ಕೋಲಾರ ಹಾಲು ಒಕ್ಕೂಟದಲ್ಲಿ ನಡೆದಿರುವಂಥ ಅಕ್ರಮಗಳ ಬಗ್ಗೆ ಸಚಿವರಿಂದ ಮಾಹಿತಿಯನ್ನು ಬಯಸಿ ಪ್ರಶ್ನೆಯನ್ನು ಕೇಳಿದ್ದೆ. ಸಚಿವರು ನಿನ್ನೆ ಉತ್ತರ ಕೊಡಬೇಕಾಗಿತ್ತು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅವರು ಪಶುಸಂಗೋಪನೆ ಇಲಾಖೆಗೆ ವರ್ಗಾವಣೆ ಇದೆ ಅನ್ನೋ ಮಾತನ್ನು ಹೇಳಿದಾಗ ನಾನು ಆಕ್ಷೇಪಣೆ ಮಾಡಿ, ಇಲ್ಲ ಇಲ್ಲ, ನಾನು ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಕೂಡ ಸಹಕಾರ ಇಲಾಖೆ ಕೋಚಿಮುಲ್ ಸಂಬಂಧಪಟ್ಟ. ಒಂದನೆಯದಾಗಿ, ಯಾವುದೇ ಅನುಮತಿಯನ್ನು ಪಡೆಯದೆ ಅಕ್ರಮವಾಗಿ ಸುಮಾರು 70 ಕೋಟಿ ರೂಪಾಯಿಗಳನ್ನು ಅನಗತ್ಯವಾಗಿ ಖರ್ಚು ಮಾಡಿ ಸೋಲಾರ್ ಒಂದು ಪ್ಲ್ಯಾಂಟನ್ನು ಮಾಡಿರ್ತಕ್ಕಂಥದ್ದು. ಎರಡನೇದು, MVK golden ಡೈರಿಯಲ್ಲಿ ಅರ್ಹರಿಲ್ಲದವರಿಗೆ ಟೆಂಡರನ್ನು ಕೊಟ್ಟು ಅನಗತ್ಯವಾಗಿ ಹಣವನ್ನು ಹೆಚ್ಚಿಕೊಟ್ಟಿರ್ತಕ್ಕಂಥದ್ದು. ಮೂರನೆಯದು, ಆ ಡೈರಿ ನೇಮಕಾತಿಯಲ್ಲಿ ಯಾರೆಲ್ಲ ಇವತ್ತು ಡೈಲಿ ವೇಜಸ್ಸು ಟೆಂಡರ್ ಮೂಲಕ ಮತ್ತು ಕಾಯಂ ನೌಕರ ನೇಮಕ ಮಾಡಿಕೊಂಡಿದ್ರೆ ಅಲ್ಲಾಗಿರ್ತಕ್ಕಂಥ ಅಕ್ರಮ. ಪ್ರತಿ ಮಾಹೆ ಡೈರೆಕ್ಟರ್ಗಳಿಗೆ ಏನು ನೀವು ಮೊಸರು, ತುಪ್ಪ ಅದೆಲ್ಲ ಕೊಡ್ತಾ ಇದ್ದೀರಿ, ಅದರ ಬಾಬತ್ತು ಅಧ್ಯಕ್ಷರು ಏನು ಆ ನಿಗಮದಲ್ಲಿ ಸ್ವಂತ ವಾಹನಗಳಿಗೆ ಮತ್ತು ಡೀಸೆಲ್ಗೆ ಏನು ಖರ್ಚು ಮಾಡಿದ್ದಾರೆ ಅದರ ಬಾಬತ್ತು, ಇವೆಲ್ಲವನ್ನು ಕೂಡ ಮಾಹಿತಿ ಕೋರಿ ಪ್ರಶ್ನೆಯನ್ನು ಕೇಳಿದ್ದೆ. ಸಚಿವರು ಬೇರೆ ಇಲಾಖೆ ಅಂತ ಆಕ್ಷೇಪಣೆ ಮಾಡಿದ್ದೀನಿ. ಅದಕ್ಕೆ ಸ್ಪೀಕರ್ ಅವರಿಗೆ ಮತ್ತೆ ಮನವಿ ಮಾಡಿ ಕೋಚಿಮುಲ್ಲಾಗಿರ್ತಕ್ಕಂಥ ಅಕ್ರಮಗಳ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಅದು ರೈತರ, ಬಡವರ, ವಿಶೇಷವಾಗಿ ಹೆಣ್ಣು ಮಕ್ಕಳ ಬೆವರಿನಿಂದ ಬೆಳೀತಕ್ಕಂಥ ಸಂಸ್ಥೆ. ಆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ಜಿಲ್ಲಾಧಿಕಾರಿಗಳ ಭೇಟಿ ಮಾಡಿದ್ದೀನಿ. ಆ ಸಭೆ ಮಾಡಿದ ವೈಖರಿ ನ್ಯಾಯದ ಆದೇಶ ಏನು? ಯಾರೆಲ್ಲ ಅಲ್ಲಿ ಬಾಧಿತರು ಅರ್ಜಿ ಕೊಟ್ಟಿದ್ದಾರೆ ಅವರನ್ನು ಅಲ್ಲಿ ಮನವಿಗಳನ್ನು ಆಲಿಸಿ ಅಂತ. ಸುಮಾರು ಇವತ್ತು 150-200 ಜನ ಅರ್ಜಿ ಕೊಟ್ಟಿದ್ದಾರೆ. ಯಾರ ಮನವಿಯನ್ನು ಆಲಿಸ್ತಿಲ್ಲ, ಯಾವ ರೀತಿ ತಲೆ ಕೈ ಕೌಂಟ್ ಮಾಡಲಿಲ್ಲ. ಸುಮಾರು 6ರಿಂದ 8 ಮೈಕಿಗಳನ್ನು ಒಬ್ಬ ಪಕ್ಷದ ಕಾರ್ಯಕರ್ತ ರೀತಿಯಲ್ಲಿ ಕೊಟ್ಟು ಆ ಮೈಕಿಗಳಲ್ಲಿ ಸಹಮತ ಸಹಮತ ಅಂತೇಳಿ ಫ್ರಂಟಲ್ಲಿ ಒಂದು ನೈವೇದ್ಯ ನಿಂತ್ಕೊಂಡು ಎರಡು ಕೈಗಳನ್ನು ಎತ್ತಿ ಒಂದು ಆಭಾಸವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಆ್ಯಕ್ಚುಲಿ ಕೋರ್ಟ್ ಆದೇಶದಂತೆ ಆ ಸಭೆ ಮಾಡ್ತಕ್ಕಂಥ ಅಧಿಕಾರಿ ಏನಿದ್ದಾರೆ ಅವರು ಸಭೆಯನ್ನು ತಹಬದಿಗೆ ತಂದು ಸಭೆಯಲ್ಲಿ ವಿಷಯದ ಪ್ರಸ್ತಾಪ ಮಾಡಿ ಒಬ್ಬೊಬ್ಬರ ಕೈ ಎತ್ತಿಸಿ ಅವರ ವಿಡಿಯೋ ಮುಖಾಂತರ ಅವರ ಕೌಂಟ್ ಮಾಡಿ ಆಗ ಬಹುಮತವನ್ನು ಹೇಳಬೇಕು. ಚೌಲ್ಟ್ರಲ್ಲಿ ಹಾಕಿರೋದೇ 500 ಚೇರು, ಅವರು 900 ಜನ ಅಂತೇಳಿ ಕೌಂಟ್ ಕೊಡ್ತಾರೆ. ಯಾರು ಕೌಂಟ್ ಮಾಡಿದರು ಅದಿರಲಿ, ಅದನ್ನು ಮುಂದೆ ಏನೋ ಹೋರಾಟಗಾರರಿದ್ದಾರೆ, ಅವ್ರು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತಾರೆ, ಜನರಿಗೆ ಬಿಡ್ತಾರೆ, ಜನರೇನು ತೀರ್ಮಾನ ಕೊಡ್ತಾರೆ ಅದಕ್ಕೆ ತಲೆ ಬಾಗ್ತಾರೆ.